ಯಾವುದು ವೈಜ್ಞಾನಿಕ ಚಿಂತನೆ? ಈ ಥರದ ಅಂಶಗಳನ್ನು ನಾವೆಲ್ಲೋ ಒಂದು ಕಡೆ ನಿರ್ವಚಿಸ್ಕೊಳ್ಬೇಕಾಗಿರುವಂಥ ಸಂದರ್ಭದಲ್ಲಿದ್ದೇವೆ. ಅಜ್ಞಾನಕ್ಕೆ ವಿರುದ್ಧವಾದದ್ದು Vijnana, ಸರಿ, ಅದು ಪ್ರಾಸಬದ್ಧವಾಗಿದೆ, ಪರವಾಗಿಲ್ಲ. ಆದರೆ ವೈಜ್ಞಾನಿಕ ಚಿಂತನೆ ಅನ್ನೋದಿದೆಯಲ್ಲ, ವೈಜ್ಞಾನಿಕ ಚಿಂತನೆ ಅಂತ ಕುರಿತು ಮಾತಾಡುವಾಗೆಲ್ಲ ನಾವು ಬಹಳ ಮುಖ್ಯವಾಗಿ ಪರಿಗಣಿಸ್ತಕ್ಕಂಥದ್ದು ಮೂಢನಂಬಿಕೆಗಳ ವಿರುದ್ಧವಾಗಿರ್ತಕ್ಕಂಥ ಒಂದು ದನಿ ಅಂತ ಭಾವಿಸ್ಕೊಳ್ತಾ ಹೋಗ್ತೇವೆ ಸಾಮಾನ್ಯವಾಗಿ ವೈಜ್ಞಾನಿಕ ಚಿಂತನೆಯನ್ನು. ಎಲ್ರಿಗೂ ನಮಸ್ಕಾರ. ಬೆಂಗಳೂರಿಂದ ಎಚ್ ಎನ್ ಅವರ ಜನ್ಮಸ್ಥಳವಾದಂಥ ಹೊಸೂರಿಗೆ ವಿಜ್ಞಾನದೆಡೆಗೆ ನಮ್ಮ ನಡಿಗೆ ಎನ್ನುವ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರೋದ್ರ ಬಗ್ಗೆ, ಅದರ ವಿವರಗಳನ್ನು ಕುರಿತು ಗೆಳೆಯರಾದಂಥ ನರ್ಸ್ ಹನುಮಂತಯ್ಯನವರು ಸಾಕಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಈ Vijnana ಅಂದಾಗ ಏನೇನೆಲ್ಲ ವೈರುಧ್ಯಗಳಿರ್ಬೋದು ಅನ್ನೋದ್ರ ಬಗೆಗೆ ಸಹ ನಾವು ಗಮನವನ್ನು ಹರಿಸ್ಬೇಕಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಎಚ್ ಎನ್ ಅವರ ಹೆಸರಿನಲ್ಲಿ ನಡೀತಾ ಇರುವಂಥದ್ದು. ಎಚ್ ಎನ್ ಅವರ ಬಗೆಗೆ ಹನುಮಂತಯ್ಯನವರು ಸಾಕಷ್ಟು ವಿವರಗಳನ್ನು ಹೇಳಿದ್ದಾರೆ. ನಾನು ಹೇಳಬೇಕಾಗಿರುವಂಥದ್ದು, ಎಚ್ ಎನ್ ಅವರು ನನಗೆ ಬಹಳ, ಅಥವಾ ಎಚ್ ಎನ್ ಅವರಿಗೆ ನಾನು ಬಹಳ ಆತ್ಮೀಯ ಆಗಿದ್ದೆ. ಅವರನ್ನು ಯಾಕೆ ಬಹಳ ಮುಖ್ಯವಾಗಿ ಜ್ಞಾಪಿಸ್ಕೊಳ್ಬೇಕಾಗಿರೋದು, ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕ ಆಗಿ ಆಯ್ಕೆಯಾಗೋದಕ್ಕೆ ಬಹಳ ಮುಖ್ಯವಾದ ಕಾರಣರಾದಂಥವ್ರು ಎಚ್ ಎನ್ ಅವರು. ಎಚ್ ಎನ್ ಅವರು ಆಗ ಕುಲಪತಿಗಳಾಗಿದ್ದರು. ಆಗ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿದ್ದಂಥವ್ರು ಮನೆಗೆ ಹೋಗಿ ನಾನು ಸಂದರ್ಶನಕ್ಕೆ ಬರ್ತಾ ಇದ್ದೀನಿ ಸರ್ ಅಂತ ಹೇಳಿದೆ. ಅವರು ಎಲ್ಲಿದೆ ರೀ ಕೆಲಸ ಅಂತ ಹೇಳಿದರು ನನಗೆ. ನಿಜ ಹೇಳೋದಿದ್ರೆ ಇವತ್ತು ಹೊರಗಡೆ ಹೇಳ್ತಿದ್ದೀನಿ, ಅವ್ರು ಯಾರು ಅಂತ ಇಲ್ಲಿರೋರಿಗೆ ಗೊತ್ತಿದೆ. ಕೆಲಸ ಇಲ್ಲ, ಎಲ್ಲಿದೆ ಕೆಲಸ? ನಾನಾಗೆ ಹೇಳಿದೆ, ಸರ್ ನಾನು ಕೆಲಸ ಕೊಡಿ ಅಂತ ಕೇಳಕ್ಕೆ ಬಂದಿಲ್ಲ, ನೀವು ನನಗೆ ಪಾಠ ಮಾಡಿದ ಗುರುಗಳು, ಆದ್ದರಿಂದ ನಾನು ಸಂದರ್ಶನಕ್ಕೆ ಬರ್ತಿದ್ದೀನಿ ಅನ್ನೋದು ತಿಳಿಸೋದು ಸೌಜನ್ಯ ಅಂತ ಬಂದಿದ್ದೀನಿ ಸರ್, ಕೆಲಸ ಕೊಡಿ ಅಂತ ಕೇಳಕ್ಕೆ ಬಂದಿಲ್ಲ ಅಂತೇಳಿ ವಾಪಸ್ ಬಂದೆ. ಆಗ ಆಮೇಲೆ ಎಚ್ ಎನ್ ಅವರ ಮನೆಗೆ ಹೋದೆ. ಅವಾಗ ಇಲ್ಲಿರಲಿಲ್ಲ ಅವರು, ಸ್ವಲ್ಪ ದಿವಸ ಬೇರೆ ಒಂದು ಮನೇಲಿದ್ದರು. ಹೌದು, ಎಲ್ಲೋ ಒಂದು ಕಡೆ ಒಂದು ಮನೇಲಿದ್ದರು ಅಷ್ಟೇನೆ, ಬೀದಿಲಿರಲಿಲ್ಲ, ಮನೇಲಿದ್ದರು. ಸೊ ಅವರ ಹತ್ರ ಹೋಗಿ ಕೇಳಿದೆ. ಅವ್ರ ತಕ್ಷಣ ನಮ್ಮ ಮುಖ್ಯಸ್ಥರ ಹೆಸರು ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ಯೇನಪ್ಪ ಅಂದರು. ಅವ್ರ ಬಗ್ಗೆ ಬಹಳ ಅಪಾರವಾದ ಗೌರವ. ನಾನು ಹೇಳಿದೆ, ಅವ್ರಿಗೆ ಹೇಳಿದ್ದೀನಿ ಸರ್, ಆದರೆ ನಮ್ಮನ್ನು ರಕ್ಷಣೆ ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ ಸರ್ ಅಂದೆ. ಯಾಕೆ ಯಾಕೆ ಹಂಗೆ ಹೇಳ್ತಿದ್ಯಾ ಅಂದರು. ನಾವೆಲ್ಲ ದಾರಿ ತಪ್ಪಿದ ಮಕ್ಕಳು ಸರ್, ಅದಕ್ಕಾಗಿ ನೀವೇನೇ ರಕ್ಷಣೆ ಮಾಡಬೇಕು. ಅದರ ಅರ್ಥ ದಾರಿ ತಪ್ಪಿದ ಮಕ್ಕಳು ಅಂದರೆ ಅಂತರ್ಜಾತಿ ವಿವಾಹ ಆದವ್ರು ನಾವೆಲ್ಲ ಅಂತ. ಸೊ ಅದರ ಬಗ್ಗೆ ವಿವಾಹ ಆಗದೆಯೂ ಅಂತರ್ಜಾತಿ ವಿವಾಹದ ಪರವಾಗಿ ಇರತಕ್ಕಂಥ ಯಾರಾದರೂ ವ್ಯಕ್ತಿ ಇದ್ದರೆ ಅದು ಎಚ್ ನರಸಿಂಹಯ್ಯನವರೇನೇನೆ.
ಸೊ ಹಾಗಾಗಿ ಅವರು ಬಾರಪ್ಪ ಭಾಳ ಚೆನ್ನಾಗಿ ಸಂದರ್ಶನ ನಡೆಸು ಅಂದರು. ಆಗ ಪೂನಾದಿಂದ ಎಚ್ ಎಸ್ ಬಿಳಿಗಿರಿ ಮತ್ತು ಮುಂಬೈಯಿಂದ ಚಿದಂಬರ್ ದೀಕ್ಷಿತ್ ಅಂತ ಎಕ್ಸ್ಪರ್ಟ್ಗಳು ಬಂದಿದ್ದರು. ನನ್ನ ಅದೃಷ್ಟಕ್ಕೆ ಕರ್ನಾಟಕದವರು ಯಾರೂ ಇರಲಿಲ್ಲ ಅಲ್ಲಿ ಎಕ್ಸ್ಪರ್ಟ್ಗಳಾಗಿ. ಸೊ ಹೌದೌದು, ಕರ್ನಾಟಕದವ್ರು ಇದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಆದರೆ ಮುಂಬೈಯಿಂದ ಮತ್ತು ಪುಣೆಯಿಂದ ಬಂದಿದ್ದರು. ಎಚ್ ನರಸಿಂಹಯ್ಯನವರು ಕುಲಪತಿಗಳಾಗಿದ್ದರು. ಅವರ ಕಾರಣದಿಂದ ಮತ್ತು ಆಗ ಬಂದಿದ್ದಂತಹ ಪರಿಣತರಾದಿದ್ದು ಅವರ ಕಾರಣದಿಂದ ನಾನು ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಅಧ್ಯಾಪಕನಾಗಿ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಂಡು ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ನನ್ನ ಅವರ ಸಂಬಂಧ ಬಹಳ ನಿಕಟವಾದದ್ದು. ಅವರು ಎಚ್ ಎನ್ ಅವ್ರದ್ದು ಈ ಸೀಟ್ ಕೊಡ್ಸೋದ್ರ ಬಗ್ಗೆ ಹೇಳ್ತಾ ಇದ್ರು, ಎಲ್ ಹನುಮಂತಯ್ಯನವರು ಹೇಳ್ತಾ ಇದ್ರು. ನಾನು ಪ್ರತಿ ವರ್ಷ ಒಂದಾದರೂ ಸೀಟ್ ಪಡೆದಿದ್ದೀನಿ, ಅಂದರೆ ನನಗಲ್ಲ, ಬೇರೆ ಬೇರೆಯವ್ರಿಗಾಗಿ. ಸೊ ಅವಾಗೆಲ್ಲ ಹೇಳ್ತಾರೆ, ನೋಡಪ್ಪ ಮುಖ್ಯಮಂತ್ರಿಗಳು ಕೇಳಿದ್ರು ನಾನು ಒಂದೇ ಸೀಟ್ ಕೊಡೋದು, ಎರಡು ಕೊಡೋದಿಲ್ಲ ಅನ್ನೋರು. ನನ್ನ ಸಾಧನೆ ಏನಂದರೆ ಕೆಲವು ವರ್ಷಗಳು ಎರಡೆರಡು ಮೂರು ಮೂರು ಸೀಟನ್ನು ಪಡೆದಿದ್ದೀನಿ ಬೇರೆಯವರಿಗೆ. ನಾನು ಅವ್ರ ಹತ್ರ ವಾದ ಮಾಡ್ತಿದ್ದರೆ, ಸರ್ ನಾವು ಹೇಳೋದು ಬರೀ ಬಡವರಿಗೆ, ಹಿಂದುಳಿದವ್ರಿಗೆ, ತಳ ಸಮುದಾಯದವ್ರಿಗೆ, ಇವ್ರಿಗೆ ಕೊಡ್ತಿದ್ರೆ ಹೆಂಗೆ ಸರ್ ಅಂತಿದ್ದೆ. ಆಗೆಲ್ಲನೂ ಅವರು ಗೊಣಗಿಕೊಂಡಾದ್ರೂ ಎರಡು ಒಂದು ಸೀಟನ್ನು ಬಹಳ ಆಹ್ಲಾದಕರವಾಗಿ ಕೊಡ್ತಿದ್ರು, ಎರಡನೇದಕ್ಕೆ ಸ್ವಲ್ಪ ಗೊಣಗ್ಕೊಳ್ತಿದ್ರು, ಮೂರನೇದು ಏನಾದರೂ ಬಂದಾಗ ಭಾಳ ಬೇಜಾರು ಮಾಡಿಕೊಂಡೇ ಕೊಡ್ತಿದ್ರು. ಹಾಗೆ ಅನೇಕರನ್ನು ಇಲ್ಲಿ ಸೇರ್ಸೋಕೆ ಸಾಧ್ಯ ಆಯ್ತು. ಎಷ್ಟೋ ಸಾರಿ ಕೊನೆಯ ದಿನಾಂಕ ಆದಮೇಲೆ ಸಹ ನಾನು ಹೇಳ್ದವ್ರಿಗೆ ಅವರು ಇಲ್ಲಿ ಸೀಟ್ ಕೊಟ್ಟಿದ್ದಾರೆ. ಅಂದರೆ ಬಡವರ ಪರವಾಗಿ ಚಿಂತನೆ ಮಾಡ್ತಕ್ಕಂಥವರಾಗಿದ್ದರು. ಅವರ ವೈಜ್ಞಾನಿಕ ಮನೋಧರ್ಮ ಕುರಿತಂತೆ ಈಗಾಗಲೇ ಎಲ್ ಹನುಮಂತಯ್ಯನವ್ರು ಹೇಳಿದ್ದಾರೆ. ಅವರ ಕೂತ್ಕೊಳ್ತಿದ್ದಂತಹ ಏನು ಕುರ್ಚಿ ಇತ್ತು ಅದ್ರ ಹಿಂದ್ಗಡೆ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇರ್ತಾ ಇತ್ತು. ನಾನು ಅವರನ್ನು ಅನೇಕ ಸಾರಿ ಪ್ರಶ್ನೆ ಮಾಡಿರೋದುಂಟು. ಯಾಕೆಂದರೆ ಅವರು ಪ್ರಶ್ನಾರ್ಥಕ ಚಿಹ್ನೆ ಹಾಕ್ಕೊಂಡ್ಮೇಲೆ ನಾವು ಪ್ರಶ್ನೆ ಮಾಡದಿದ್ರೆ ಅವ್ರಿಗೆ ಭಾಳ ಬೇಜಾರಾಗಿಬಿಡುತ್ತೆ. ಸೊ ನಾನು ಅನೇಕ ಸಾರಿ ಕೇಳ್ತಾ ಇದ್ದೆ, ಅವರಲ್ಲಿರುವ ವೈರುಧ್ಯಗಳನ್ನು ಕುರಿತು ನಾನು ಪ್ರಶ್ನೆ ಮಾಡ್ತಿದ್ದುಂಟು. ಸಾಮಾನ್ಯವಾಗಿ ಗಾಂಧಿ ಪ್ರಣೀತವಾದಂಥ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಬಂದಂಥ ಅನೇಕರಿಗೆ, ಅದಷ್ಟೇ ಅಲ್ಲ, ಆ ಆ ಕಾಲದ ರಾಷ್ಟ್ರೀಯ ಹೋರಾಟಗಳ ಹಿನ್ನೆಲೆಯಲ್ಲಿ ಬಂದಂಥ ಅನೇಕರಿಗೆ ನಮ್ಮ ಸಂದರ್ಭಕ್ಕೆ ಅವರನ್ನು ಇಟ್ಟು ನೋಡಿದಾಗ ಕೆಲವು ವೈರುಧ್ಯಗಳು ನಮಗೆ ಕಾಣಿಸೋದುಂಟು. ಅಂಥದನ್ನು ಪ್ರಶ್ನೆ ಮಾಡಿದಾಗ ಸಹ ಅವರು ಸಮಾಧಾನದಿಂದ ಉತ್ತರ ಕೊಡ್ತಿದ್ರು. ಆದರೆ ಒಂದು ಮಾತು ಹೇಳ್ತಿದ್ರು, ಅವರ ಮಿತಿಗಳನ್ನು ಅವರು ಒಪ್ಕೊಂಡು, ನಾವು ನಿಮ್ಮಂಗೆಲ್ಲ ಇರೋಕ್ಕಾಗಲ್ಲ ಕಣಪ್ಪ, ನೀವು ಬೇರೆ ಈ ಸಿ ಪೀಳಿಗೆಯವರು, ನಮ್ಮದೇ ಆದಂಥ ಕೆಲವು ಮಿತಿಗಳಿವೆ, ನಾನು ಒಂದು ಈ ಸಂಸ್ಥೆಯನ್ನು ಕಟ್ಟಬೇಕು, ಅದಕ್ಕಾಗಿ ಎಷ್ಟೋ ಸಾರಿ ನಾನು ರಾಜಿ ಮಾಡ್ಕೋತೀನಿ ಅನ್ನೋದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತಿದ್ರು. ಯಾಕೆ ಅಂತಂದರೆ ತಮ್ಮ ಇತಿಮಿತಿಗಳನ್ನು ಸಮರ್ಥನೆ ಮಾಡಿಕೊಳ್ಳದೆ ತಮ್ಮ ಮಿತಿಯನ್ನು ಒಪ್ಕೊಳ್ಳೋ ಅಂಥ ಪ್ರಾಮಾಣಿಕತೆ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು ಅಂದ್ಕೊಂಡಿದ್ದೇನೆ. ಏಕೆಂದರೆ ಪ್ರಾಮಾಣಿಕತೆ ಅಂತಕ್ಕಂಥದ್ದು ಇವತ್ತು ನಿಘಂಟಿನಿಂದ ತೆಗೆದುಹಾಕಿರುವಂಥ ಪದ ಆದದ್ರಿಂದ ಆ ದೃಷ್ಟಿಯಿಂದನೂ ನಾವು ಎಚ್ ಎನ್ ಅವರನ್ನು ಬಹಳ ಗೌರವದಿಂದ ಜ್ಞಾಪಿಸ್ಕೊಳ್ಬೇಕಾಗತ್ತೆ ಅಂತ.
ಅವರು ಪವಾಡ ವಿರೋಧಿ ಸಮಿತಿ ಅಂತ ಮಾಡಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದಾಗ ಕುಲಪತಿಯೊಬ್ಬರು ಮಾಡಬೇಕಾಗಿದ್ದಂತಹ ಕೆಲಸ ಇದೆಯಲ್ಲ, ಅದು ಬೇರೆ ಕೆಲಸವೂ ಇದೆ ಅನ್ನೋದನ್ನು ತೋರಿಸಿಕೊಟ್ಟಂಥವರು ಅವರು. ಅದರ ಜೊತೆಗೆ ರಚನಾತ್ಮಕವಾದ ಒಂದು ಕೆಲಸ ಮಾಡಿದರು ಅವರು. ವಿಚಾರ ಸಾಹಿತ್ಯ ಅಂತ ಹೇಳಿ ಎರಡು ಪುಸ್ತಕಗಳನ್ನು ತಂದರು ಪ್ರಸಾರಾಂಗದ ವತಿಯಿಂದ. ಅಂದರೆ ವಿಚಾರ ಗೊತ್ತಾಗಬೇಕು, ವಿಚಾರ ಸಾಹಿತ್ಯ ಅಂತ ಎರಡು ಸಂಪುಟಗಳನ್ನು ತಂದರು. ಅದು ಬಹಳ ಮುಖ್ಯವಾದ ಕೆಲಸ, ವಿಶ್ವವಿದ್ಯಾಲಯ ಒಂದು ಮಾಡಬಹುದಾದಂಥ ಮುಖ್ಯವಾದ ಕೆಲಸ ಅಂದ್ಕೊಂಡಿದ್ದೇನೆ. ಅನೇಕರು ಟಾಲ್ಸ್ಟಾಯ್ ಬಗ್ಗೆ ಪುಸ್ತಕ ತಂದರು. ಈ ಥರ ಅನುವಾದದ ಅನೇಕ ಪುಸ್ತಕಗಳನ್ನು ತರೋಗಿ ಮಾಡಿದ್ದು ಉಂಟು ಅವರು. ಇವತ್ತು ಶಿಕ್ಷಣೋದ್ಯಮಿಗಳು ಜಾಸ್ತಿ ಆಗಿರೋ ಸಂದರ್ಭದಲ್ಲಿ ಶಿಕ್ಷಣ ತಜ್ಞರನ್ನು ಜ್ಞಾಪಿಸ್ಕೊಳ್ಳುವಾಗ ಎಚ್ ಎನ್ ಅವರನ್ನು ನಾವು ಖಂಡಿತ ಸ್ಮರಿಸಲೇಬೇಕಾಗಿರುತ್ತೆ ಅಂದ್ಕೊಂಡಿದ್ದೇನೆ. ಅವರ ಅವೈಜ್ಞಾನಿಕವಾಗಿರುವಂತಹ ಆಚರಣೆಗಳನ್ನು ಕುರಿತು, ಅತಾರ್ಕಿಕವಾಗಿರ್ತಕ್ಕಂತಹ ನಂಬಿಕೆಗಳನ್ನು ಕುರಿತು ಅವರು ಸದಾ ವಿರೋಧಿಯಾಗಿದ್ದಂಥದ್ದು ಎಚ್ ಎನ್ ಅವರ ವಿಶೇಷ ಅದು. ಆಮೇಲೆ ಅವ್ರ ಸೌಜನ್ಯ ಹೇಗಿತ್ತು ಅಂತಂದರೆ, ಒಂದು ನಮ್ಮ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ಒಂದು ವಿಚಾರ ಸಂಕಿರಣಕ್ಕೆ ಅವರನ್ನು ಉದ್ಘಾಟನೆಗೆ ಆಹ್ವಾನಿಸಿದ್ದೆ ನಾನು. ನಾನು ನಿರ್ದೇಶಕರ ಪರವಾಗಿ ಆಹ್ವಾನಿಸಿದ್ದೆ. ಅವರು ಗೌರಿಬಿದನೂರಿಂದ ಬಂದರು, ಬಂದು ಅವತ್ತು ಗೌರಿಬಿದನೂರಿಗೆ ಹೋಗಿದ್ರು, ಬಂದರು, ಉದ್ಘಾಟನೆ ಮಾಡಿದರು, ಎಲ್ಲ ಆಯಿತು. ಒಂದು ಮೂರು ದಿವಸದ ನಂತರ ನನಗೊಂದು ಪತ್ರ ಬಂತು ಎಚ್ ಎನ್ ಅವರಿಂದ. ಆ ಪತ್ರದಲ್ಲಿ ಏನು ಹೇಳಿದ್ರು ಅಂತ ಅಂದರೆ, ನಾನು ಭಾಷಣ ಮಾಡಬೇಕಾದ್ರೆ ನಿಮ್ಮ ಹೆಸರನ್ನು ಉಲ್ಲೇಖ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಕ್ಷಮಿಸಿ ಅಂತ ಬರೆದಿದ್ರು. ನಾನು ಅವ್ರು ನನ್ನ ಹೆಸರನ್ನು ಉಲ್ಲೇಖ ಮಾಡಲಿಲ್ಲ ಅಂತ ನಾನು ಬೇಜಾರು ಮಾಡ್ಕೊಂಡಿರಲಿಲ್ಲ, ಆ ಬಗ್ಗೆ ನನಗೆ ಗಮನನೂ ಇರಲಿಲ್ಲ. ಆದರೆ ನಾನು ಅವರನ್ನು ಆಹ್ವಾನಿಸಿದ್ದೆ, ನಾನು ಆವತ್ತು ವೇದಿಕೆ ಮೇಲಿದ್ದೆ, ಆದರೂ ಹೆಸರನ್ನು ಹೇಳಲಿಲ್ಲ ಅಂತ ಹೇಳಿ ಅನ್ನಿಸಿ ಅವರು ನನಗೊಂದು ಪತ್ರ ಬರೆದಿದ್ದಿದೆಯಲ್ಲ, ಅದು ಕೆಲವರಿಗೆ ಬಹಳ ಸಾಮಾನ್ಯವಾದ ಸಂಗತಿ ಅಂತ ಅನ್ನಿಸ್ಬೋದು. ಆದರೆ ಎಚ್ ಎನ್ ಅವರ ಸೌಜನ್ಯದ ನಡವಳಿಕೆ ಇದೆಯಲ್ಲ, ಅದನ್ನು ಹೇಳ್ತಕ್ಕಂಥ ಒಂದು ಸಂಕೇತ ಅದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹೀಗೆ ಸರಳತೆ ಅನ್ನೋ ಸಹ ಒಂದು ಆಚರಣೆಯಲ್ಲಿ ಬರಬೇಕಾಗಿರುತ್ತೆ, ಅನುಷ್ಠಾನದಲ್ಲಿ ಬರಬೇಕಾಗಿರುತ್ತೆ ಅಂತ ನನಗೆ ಈ ಬೆಂಗಳೂರಿನಲ್ಲಿ ನೆಲೆಯೂರುವುದಕ್ಕೆ, ಯಾಕೆಂದರೆ ನಾನು ಸರ್ಕಾರಿ ಕಾಲೇಜಲ್ಲಿದ್ದೆ. ನಾನು ಸರ್ಕಾರಿ ಕಾಲೇಜ್ ಅಂದರೆ ಒಂದೂರಿಂದ ಇನ್ನೊಂದೂರಿಗೆ ವರ್ಗಾವಣೆ ಆಗಲೇಬೇಕಾಗಿತ್ತು. ಆದರೆ ನಾನು ಮಾಡುವಂಥ ಕೆಲಸಗಳಿದಾವಲ್ಲ, ಅದಕ್ಕೆ ಪೂರಕವಾದ ರೀತಿಯಲ್ಲಿ ಬೆಂಗಳೂರಿನಲ್ಲೇ ನೆಲೆಯೂರಾಗಿ ಮಾಡಿ ಕೆಲಸ ಕೊಟ್ಟಂತಹ ಎಚ್ ಎನ್ ಇವರು ಇದ್ದಾರಲ್ಲ, ಅದು ವೈಯಕ್ತಿಕ ಕಾರಣಕ್ಕೆ. ಇನ್ನೊಂದು ಮೌಢ್ಯದ ವಿರುದ್ಧ ಅವರು ನಡೆಸ್ತಾ ಇದ್ದಂತಹ ಆಂದೋಲನ, ವೈಚಾರಿಕ ಚಿಂತನೆಗಳ ಬಗೆಗೆ ಅವರಿಗಿದ್ದಂಥ ಪ್ರಬಲವಾಗಿರ್ತಕ್ಕಂಥ ಬದ್ಧತೆ, ಈ ಕಾರಣಕ್ಕಾಗಿ, ಅಂಥ ಸಾಮಾಜಿಕ ಕಾರಣಕ್ಕಾಗಿ ಸಹ ಎಚ್ ಎನ್ ನನಗೆ ಬಹಳ ಮುಖ್ಯ ಅಂತ ಅನಿಸುತ್ತೆ. ಇವತ್ತು ಈ ವೈಜ್ಞಾನಿಕ ಚಿಂತನೆಗಾಗಿ ಈ ಪಾದಯಾತ್ರೆಯನ್ನು ನಡೆಸಲಾಗ್ತಿದೆ ಅಂತ ಹೇಳಲಾಗಿದೆ. ಯಾವುದು ವೈಜ್ಞಾನಿಕ ಚಿಂತನೆ? ಈ ಥರದ ಅಂಶಗಳನ್ನು ನಾವೆಲ್ಲೋ ಒಂದು ಕಡೆ ನಿರ್ವಚಿಸ್ಕೊಳ್ಬೇಕಾಗಿರುವಂಥ ಸಂದರ್ಭದಲ್ಲಿದ್ದೇವೆ. ಅಜ್ಞಾನಕ್ಕೆ ವಿರುದ್ಧವಾದದ್ದು Vijnana, ಸರಿ, ಅದು ಪ್ರಾಸಬದ್ಧವಾಗಿದೆ, ಪರವಾಗಿಲ್ಲ. ಆದರೆ ವೈಜ್ಞಾನಿಕ ಚಿಂತನೆ ಅನ್ನೋದಿದೆಯಲ್ಲ, ವೈಜ್ಞಾನಿಕ ಚಿಂತನೆ ಅಂತ ಕುರಿತು ಮಾತಾಡುವಾಗೆಲ್ಲ ನಾವು ಬಹಳ ಮುಖ್ಯವಾಗಿ ಪರಿಗಣಿಸ್ತಕ್ಕಂಥದ್ದು ಮೂಢನಂಬಿಕೆಗಳ ವಿರುದ್ಧವಾಗಿರ್ತಕ್ಕಂಥ ಒಂದು ದನಿ ಅಂತ ಭಾವಿಸ್ಕೊಳ್ತಾ ಹೋಗ್ತೇವೆ ಸಾಮಾನ್ಯವಾಗಿ ವೈಜ್ಞಾನಿಕ ಚಿಂತನೆಯನ್ನು. ಮೂಢನಂಬಿಕೆಗಳಿಗೆ ವಿರುದ್ಧವಾಗಿರುವಂಥ ದನಿ ಅಷ್ಟೇ ಅಲ್ಲದೆ, ಯಾಕೆ ವೈಜ್ಞಾನಿಕ ಚಿಂತನೆ Vijnana ಅಂದರೆ ಮೂಢನಂಬಿಕೆಗೆ ಯಾವುದೇ ತರ್ಕ ಇರೋದಿಲ್ಲ ಅದಕ್ಕೆ. ಆದರೆ Vijnana ಇದೆಯಲ್ಲ, ಅದು ಒಂದು ಶೋಧನಾತ್ಮಕವಾದ ಪ್ರಮಾಣೀಕರಣ Vijnana ಅನ್ನೋದು. ಅದಕ್ಕೊಂದು ಶೋಧ ಮುಖ್ಯ, ಅದೊಂದು ಸಂಶೋಧನೆ ಮುಖ್ಯ, ಪರಿಶೀಲನೆ ಮುಖ್ಯ, ಪರೀಕ್ಷೆ ಮುಖ್ಯ. ಅದರಲ್ಲೆಲ್ಲ ಗೆದ್ದು ಬಂದ ಆದ ನಂತರದಲ್ಲಿ ಬರುವ ಫಲಿತ ಇದೆಯಲ್ಲ, ಅದು Vijnana ಅಥವಾ ವೈಜ್ಞಾನಿಕ ಮನೋಧರ್ಮ ಅಂತ ಅನಿಸ್ಕೊಳ್ಳುತ್ತೆ. ಅಂದರೆ ವೈಜ್ಞಾನಿಕ ಮನೋಧರ್ಮ ಪರೀಕ್ಷೆ ಮಾಡ್ತಾ ಹೋಗುತ್ತೆ, ಪರಿಶೀಲನೆ ಮಾಡ್ತಾ ಹೋಗುತ್ತೆ, ಶೋಧ ಮಾಡ್ತಾ ಹೋಗುತ್ತೆ. ಆದರೆ ಮೌಢ್ಯಕ್ಕೆ ಶೋಧ ಬೇಕಾಗಿಲ್ಲ. ಯಾರೇನೋ ನಂಬಿರ್ತಾರೆ, ಅದನ್ನು ಅನುಸರಿಸ್ಕೊಂಡು ಬಂದಿರ್ತಾರೆ. ಅದು ಮೌಢ್ಯ ಅನ್ನತಕ್ಕಂಥದ್ದು ಒಂದು ಜಡತ್ವದ ಸಂಕೇತ ಆಗಿರುತ್ತೆ, ಅದಕ್ಕೊಂದು ಚಲನಶೀಲತೆ ಇರೋದಿಲ್ಲ. ಆದರೆ ವಿಜ್ಞಾನಕ್ಕೆ ಸದಾ ಒಂದು ಚಲನಶೀಲತೆ ಇರುತ್ತೆ. ಇವತ್ತು ಕಂಡುಹಿಡಿದಿದೆಯಲ್ಲ ಅದು ತಪ್ಪು ಅಂತ ಇನ್ನೊಂದು ಯಾವುದಾದ್ರೂ ಶೋಧ ಅದನ್ನು ಪ್ರೂವ್ ಮಾಡೋದಕ್ಕೆ, ಪ್ರಮಾಣೀಕರಿಸೋದಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ವೈಜ್ಞಾನಿಕ ಮನೋಧರ್ಮ ಅನ್ನೋದು ಸ್ಥಗಿತವಾದ ಮನೋಧರ್ಮ ಅಲ್ಲ. ಅದು ವೈಜ್ಞಾನಿಕ ಮನೋಧರ್ಮ ಅನ್ನೋದು ಒಂದು ಚಲನಶೀಲವಾಗಿರುವಂಥ ಮನೋಧರ್ಮ, ಶೋಧನಾತ್ಮಕ ಪ್ರಮಾಣೀಕರಣಕ್ಕೆ ಒಳಗಾಗಿರುವಂಥ ಮನೋಧರ್ಮ. ಅದು ಕೇವಲ ಮೌಢ್ಯಗಳನ್ನು ವಿರೋಧಿಸಿದವರೆಲ್ಲರೂ ದೊಡ್ಡ ದೊಡ್ಡ ವೈಜ್ಞಾನಿಕ ಮನೋಧರ್ಮದವರು ಅಂತ ಅಲ್ಲ. ಅದು ವೈಜ್ಞಾನಕ್ಕೆ ಒಂದು ಸತ್ಯ ಇದೆ. ಅದು Vijnana ಅನ್ನೋದು, ವೈಜ್ಞಾನಿಕ ಮನೋಧರ್ಮ ಅನ್ನೋದು ಸತ್ಯದ ಪರವಾಗಿರ್ತಕ್ಕಂಥದ್ದು ಅನ್ನೋದು ಬಹಳ ಮುಖ್ಯವಾದದ್ದು. ಈ ಹಿನ್ನೆಲೆಯಲ್ಲಿಯೇ ಯಾವ ಜನವಿರೋಧಿಯಾಗಿರುತ್ತವೆ? ಈಗ ನಂಬಿಕೆ ಬಗ್ಗೆ, ನಂಬಿಕೆ ಇಲ್ಲದೆ ಇರತಕ್ಕಂತಹ ಬದುಕು ಯಾವುದಾದ್ರೂ ಇದೆಯಾ ಅಂತ ಯೋಚನೆ ಮಾಡಿ. ನಂಬಿಕೆ ಬಹಳ ಮುಖ್ಯ ಇದು. ನಾನು ಬಸವರಾಜ್ ಅವರಿಗೆ ಬೆಳಿಗ್ಗೆ ದೂರವಾಣಿನಲ್ಲಿ ಹೇಳಿದೆ, ಒಂಬತ್ತುವರೆಗೆ ಬಂದುಬಿಡ್ಬೇಕಾ ಬಸವರಾಜ್ ಅಂದೆ. ಸರ್ ಯಾರಾದರೂ ಬರಲಿ ಬರದೇ ಇರಲಿ, ಒಂಬತ್ತುವರೆಗೆ ಶುರು ಮಾಡ್ತೀವಿ ಸರ್, ಬಂದುಬಿಡಿ ಅಂದರು. ನಾನು ಒಂದು ಊಬರ ಇದನ್ನೆಲ್ಲ ಹಿಡ್ಕೊಂಡು ಬಂದೆ, ಯಾಕೆಂದರೆ ಅವ್ರ ಮೇಲೆ ನಂಬಿಕೆ ಇತ್ತು. ಇಲ್ಲಿ ಬಂದು ನೋಡಿರ ಆ ನಂಬಿಕೆನೇ ಸುಳ್ಳಾಗೋಯ್ತು. ಸುಳ್ಳಾಗಿದ್ದನ್ನು ಮೂಢನಂಬಿಕೆ ಅಂತೀರಾ? ಅಂದರೆ ನಂಬಿಕೆ ಅನ್ನೋದೊಂದು ಬದುಕಿನಲ್ಲಿ ಇರುತ್ತೆ. ಸುಮ್ಮನೆ ತಮಾಷೆಗೆ ಹೇಳಿದೆ, ಬಸವರಾಜು ಗೆಳೆಯರಾದ್ರಿಂದ ಸ್ವಲ್ಪ ತಮಾಷೆಯಿಂದ ಕಾಲೆಳೆದಿದ್ದೀನಿ ಅಷ್ಟೇನೇನೆ. ಯಾಕೆಂದರೆ ಕಾಲ್ನಡಿಗೆ ತಾನೇ ಅವ್ರು ಹೋಗ್ತಿರೋದು.
ಅವರನ್ನು ಹೀಯಾಳಿಸ್ಬೇಕು ಅಂತಾಗಲಿ ಅದನ್ನು ಟೀಕೆ ಮಾಡಬೇಕು ಅಂತ ಅಲ್ಲ, ಆದರೆ ಒಂದು ನಂಬಿಕೆ ಅನ್ನೋದಿರುತ್ತಲ್ಲ, ಈ ಮನುಷ್ಯರಲ್ಲಿ ಪರಸ್ಪರ ಒಂದು ನಂಬಿಕೆ ಅನ್ನೋದಿರುತ್ತೆ. ಆದರೆ ನಂಬಿಕೆ ಮತ್ತು ಮೂಢನಂಬಿಕೆಗಳ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದು ಬಹಳ ಸೂಕ್ಷ್ಮವಾದ ಗೆರೆ. ಅದು ಯಾವುದನ್ನು ನಾವು ಮೂಢನಂಬಿಕೆ ಅಂತೀವಿ, ಯಾವುದನ್ನು ನಂಬಿಕೆ ಅಂತೀವಿ ಅನ್ನೋಗ ಆ ಸೂಕ್ಷ್ಮವಾದ ಗೆರೆಯೊಂದನ್ನು ನಾವು ಹಾಕೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾವು ಕೆಲವನ್ನ ಮೂಢನಂಬಿಕೆ ಅಂತ ಕರಿತೇವೆ, ಅದನ್ನು ನಂಬಿದ ಜನ ಅದನ್ನು ನಂಬಿಕೆ ಅಂತ ಅಂದ್ಕೊಂಡಿರ್ತಾರೆ. ಅಂದರೆ ಅವರಿಗೆ ನಂಬಿಕೆ ಅದು, ಆದರೆ ನಮಗೆ ಮೂಢನಂಬಿಕೆ ಅದು. ಇದರ ವ್ಯತ್ಯಾಸವನ್ನು ಗುರುತಿಸೋದಿದೆಯಲ್ಲ, ಆಗ ಯಾವುದು ಮೂಢನಂಬಿಕೆ, ಯಾವುದು ಮೌಢ್ಯಾಚಾರ, ಯಾವುದು ಕಂದಾಚಾರ ಅಂತ ಹೇಳಿದರೆ, ಯಾವುದು ಹಿಂಸೆಯನ್ನು ಪ್ರಚೋದನೆ ಮಾಡುತ್ತೋ, ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಯನ್ನು ಪ್ರಚೋದನೆ ಮಾಡ್ತಕ್ಕಂಥದ್ದು, ಅಮಾನವೀಯವಾಗಿರುವಂತಹ ಆಚರಣೆಗಳಿಗೆ ಅವಕಾಶವನ್ನು ಕೊಡ್ತಕ್ಕಂಥದ್ದು, ಜನರಿಗೆ ಜನರ ನಡುವೆ ಚಲನಶೀಲವಾದಂಥ ಚಿಂತನೆಗೆ ಧಕ್ಕೆ ತರ್ತಕ್ಕಂಥದ್ದು, ಜಡತ್ವವನ್ನು ಉಂಟು ಮಾಡುವಂತಹ ಸ್ಥಗಿತವಾದಂತಹ ಮನೋಧರ್ಮಗಳನ್ನು ಉಂಟು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಮೌಢ್ಯ ಆಗುತ್ತೆ. ಯಾವುದೋ ಶತಮಾನದಲ್ಲಿ ಮಾಡಿದ್ದನ್ನು ಮತ್ತೆ ಮತ್ತೆ ಅದನ್ನೇ ಆಚರಿಸ್ತಾ ಹೋದಾಗ ಅದು ಮೌಢ್ಯ ಆಗುತ್ತೆ, ಅದೊಂದು ಜಡತ್ವ ಅದು. ಆದರೆ ವೈಜ್ಞಾನಿಕ ಮನೋಧರ್ಮ ಅಥವಾ ಮೂಢನಂಬಿಕೆಯ ವಿರೋಧಿ ಇದೆಯಲ್ಲ, ಅದು ಯಾವತ್ತೂ ಅಮಾನವೀಯವಾಗಿರೋದಿಲ್ಲ, ಮಾನವೀಯವಾಗಿರುತ್ತೆ. ದೈಹಿಕವಾಗಲಿ ಮಾನಸಿಕವಾಗಲಿ ಅದು ಹಿಂಸೆ ಕೊಡೋದಿಲ್ಲ, ದೈಹಿಕವಾಗಿ ಮಾನಸಿಕವಾಗಿ ಬೆಳೆಸ್ತಾ ಹೋಗುತ್ತೆ ಅದು. ಅದರಿಂದ ಮೂಢನಂಬಿಕೆ ಎನ್ನುವುದನ್ನು ನಾವು ನಿರ್ವಚಿಸ್ಕೊಳ್ಳೋದ್ರ ಮುಖಾಂತರವಾಗಿಯೇ ಯಾವುದು ವೈಜ್ಞಾನಿಕ ಮನೋಧರ್ಮ ಅನ್ನೋದನ್ನು ನಾವು ವಿವರಿಸ್ಕೊಳ್ಬೇಕಾಗಿರುತ್ತೆ. ಎಷ್ಟೋ ಸಾರಿ ವೈಜ್ಞಾನಿಕ ಚಿಂತನೆ ಅನ್ನೋದಿದೆಯಲ್ಲ, ಇದು ಆಸ್ತಿಕತೆಗೆ ವಿರುದ್ಧವಾದದ್ದ, ನಾಸ್ತಿಕತೆಯ, ಈ ಥರದ ಪ್ರಶ್ನೆಗಳೆಲ್ಲ ಇವೆ ನಮ್ಮಲ್ಲಿ. ತುಂಬ ಬುದ್ಧಿಜೀವಿಗಳು ಅಂತ ಅನ್ನಿಸ್ಕೊಂಡಿರೋರೇನೆ, Vijnana ಬಿಡಿ, ವಿಜ್ಞಾನಿಗಳ ಬಗ್ಗೆ ಈಗಾಗಲೇ ಹನುಮಂತಯ್ಯನವರು ಹೇಳಿದ್ದಾರೆ. ಇದರ ಕಾರಣ ಏನು ಅಂದರೆ ಆತ್ಮವಿಶ್ವಾಸದ ಕೊರತೆ ಕಾಣಿಸ್ತಾ ಇದೆ ನಮ್ಮಲ್ಲಿ. ಆತ್ಮವಿಶ್ವಾಸದ ಕೊರತೆ ಇದೆಯಲ್ಲ, ಅದು ಮಾನಸಿಕವಾದಂತಹ ಅಭದ್ರತೆಯನ್ನು ಉಂಟು ಮಾಡ್ತಾ ಇದೆ. ಆ ಮಾನಸಿಕ ಅಭದ್ರತೆ ಮತ್ತು ಆತ್ಮವಿಶ್ವಾಸದ ಕೊರತೆಯಿಂದ ವಿಜ್ಞಾನಿಗಳೂ ಸಹ ಯಾವ ಗಳಿಗೆಯಲ್ಲಿ ಯಾವಾಗ ಉಡಾಯಿಸಬೇಕು ರಾಕೆಟನ್ನು ಅಂತ ತೀರ್ಮಾನ ಮಾಡುವಂಥ ಸ್ಥಿತಿ ಇದೆಯಲ್ಲ, ಇದು ಕೇವಲ ಒಬ್ಬ ವೈಯಕ್ತಿಕವಾದಂಥ ಮನುಷ್ಯನಿಗೆ ಸಂಬಂಧಪಟ್ಟದ್ದು ಅಂತ ನನಗನ್ಸೋದಿಲ್ಲ. ಒಟ್ಟು ನಮ್ಮ ಸಾಮಾಜಿಕ ಸಂರಚನೆಯಲ್ಲಿಯೇ ಇರ್ತಕ್ಕಂತಹ, ನಮ್ಮ ಸಮಾಜದ ಅಂತರ್ಗತ ಭಾಗವಾಗಿಯೇ ಬೆಳ್ಕೊಂಡು ಬಂದಿರತಕ್ಕಂಥ, ಶತಶತಮಾನದಿಂದ ಬೆಳ್ಕೊಂಡು ಬಂದಿರತಕ್ಕಂಥ ಈ ಆತ್ಮವಿಶ್ವಾಸದ ಕೊರತೆಯಿಂದ ಬಂದದ್ದು ಇದು. ಮನುಷ್ಯ ಯಾಕೆ ದೇವರನ್ನು ನಂಬಕ್ಕೆ ಶುರು ಮಾಡ್ದ?
ಯಾಕೆ ಶುರು ಮಾಡ್ದಾದ್ರೆ ಎರಡು ಬಹಳ ಮುಖ್ಯವಾದ ಕಾರಣ. ಒಂದು ಅಭದ್ರತೆ, ಇನ್ನೊಂದು ನಿಗೂಢತೆ. ಆರಂಭದ ದಿನಗಳಲ್ಲಿ ಮನುಷ್ಯ ನಿಗೂಢವಾದಂಥ ವಾತಾವರಣದಲ್ಲಿ ಇದ್ದದ್ದರಿಂದ ಯಾಕೆ ಮಿಂಚು, ಯಾಕೆ ಗುಡುಗು, ಯಾಕೆ ಮಗಳೇ ಅಂತ ಗೊತ್ತಾಗ್ತಾ ಇರಲಿಲ್ಲ. ಆಗ ಹುಟ್ಟಿದ್ದೇನೆ ನಿಸರ್ಗ ಆರಾಧನೆ, ಟೊಟ್ಯಾಮಿಸಮ್ ಅಂತ ಏನು ಕರೀತಾರೆ, ಆ ನಿಸರ್ಗ ಆರಾಧನೆ ಅವಾಗ ಹುಟ್ಕೊಳ್ತಾ ಬಂತು. ನಿಸರ್ಗಾದ ಆರಾಧನೆಯಿಂದ ಬೇರೆ ಬೇರೆ ಥರ ಹೋಗಿ ಈಗ ಅನೇಕ ಆರಾಧನೆಗಳು ಬಂದಿರೋದುಂಟು. ಸೊ ಅನೇಕ ಆರಾಧನೆಗಳು ಏನು ಮಾಡ್ತಿವೆ? ಮನುಷ್ಯ ವಿರೋಧಿಯಾಗಿರುವ ಅಂಶಗಳನ್ನು, ಮನುಷ್ಯನ ಆತ್ಮವಿಶ್ವಾಸಕ್ಕೆ ಧಕ್ಕೆ ತರದನ್ನು ಯಾವ್ಯಾವ ಮಾಡುತ್ತವೆ ಅದೆಲ್ಲ ಮೌಢ್ಯವೇ ನನಗೆ. ಅದರಿಂದ ಮನುಷ್ಯನ ಆತ್ಮವಿಶ್ವಾಸವನ್ನು ಬೆಳೆಸಬೇಕು. ಮೌಢ್ಯದ ನಿವಾರಣೆ ಅಂದರೆ ಅವನಲ್ಲೊಂದು ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಆಗಬೇಕಾಗಿದೆ. ಆ ಸಂದರ್ಭದಲ್ಲಿ ಈ ಥರ ಪ್ರಶ್ನೆಗಳಿವೆ. ಈಗ ವೈಜ್ಞಾನಿಕ ಮನೋಧರ್ಮ ಅಂದರೆ ಅದು ನಾಸ್ತಿಕವಾದವೇ, ವಿಚಾರವಾದ ಅಂದರೆ ನಾಸ್ತಿಕವಾದವೇ, ವೈಜ್ಞಾನಿಕ ಮನೋಧರ್ಮ ಅನ್ನೋದು ಆಧ್ಯಾತ್ಮಿಕತೆಗೆ ವಿರುದ್ಧವಾದದ್ದೇ? ಇಂಥ ಅನೇಕ ಪ್ರಶ್ನೆಗಳನ್ನು ನಾವು ಕೇಳ್ಕೊಳ್ಬೇಕಾಗಿದೆ. ಕೇವಲ ವಿಜ್ಞಾನಿಗಳಲ್ಲ, ಭಾಳ ಬುದ್ಧಿವಂತರು, ಮೂಢನಂಬಿಕೆಯನ್ನು ವಿರೋಧ ಮಾಡೋರು ಸಹ ತಮ್ಮ ಮಕ್ಕಳನ್ನು ಮದುವೆ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ ಅನ್ನೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ನಾನು ಆ ಮಕ್ಕಳನ್ನು ಮದುವೆ ಮಾಡುವಾಗ ಏನಪ್ಪ ನಮ್ಮ ಹೆಂಡತಿ ಒತ್ತಾಯ ಮಾಡಿದರು, ನಮ್ಮ ಅಪ್ಪ ಒತ್ತಾಯ ಮಾಡಿರು, ನಮ್ಮಮ್ಮ ಒತ್ತಾಯ ಮಾಡಿರು, ನಿಮ್ಮ ಮನಸ್ಸಾಕ್ಷಿ ಒತ್ತಾಯ ಮಾಡಲ್ವಾ ನಿಮಗೆ? ಆ ಪ್ರಶ್ನೆ ಕೇಳ್ಕೊಳ್ಳಲ್ವಾ? ಮೂಢನಂಬಿಕೆ ವಿರುದ್ಧ ವೇದಿಕೆ ಮೇಲೆ ಮಾತಾಡೋದು. ನಾನು ಹೇಳ್ತಿರೋದು ಬುದ್ಧಿಜೀವಿಗಳ ಬಗ್ಗೆ, ಬುದ್ಧಿಜೀವಿಗಳು ಮತ್ತು ಬುದ್ಧಿಜೀವಿಗಳ ಬಗ್ಗೆ. ಸೊ ಅಂಥ ವಿಪರ್ಯಾಸ ಒಂದಿದೆಯಲ್ಲ ನಮ್ಮ ನಡುವೆ, ತಮ್ಮ ಬದುಕಿನಲ್ಲಿ ಆಚರಣೆಗೆ ತರೋಕ್ಕಾಗದೇ ಇರೋದನ್ನು ಯಾರೂ ಮಾತಾಡಬಾರ್ದು ನಿಜ ಹೇಳೋದಾದರೆ. ಇದೆಲ್ಲ ಯಾಕಾಗ್ತಿದೆ ಹಾಗಾದರೆ? ಯಾರೋ ಒತ್ತಾಯ ಮಾಡಿದ್ರಪ್ಪ ಗೃಹ ಪ್ರವೇಶಕ್ಕಾಗಾಗಿ ನಾನು ಇನ್ನೇನೋ ಮಾಡಿದೆ ಅಂತಾರೆ. ಅನೇಕರು ಒತ್ತಾಯ ಮಾಡ್ತಿರ್ತಾರೆ ನಿಜ. ನೀನು ಏನು ಹೇಳ್ತಿದ್ಯಾ, ನಿನ್ನ ನಾಲಿಗೆ ಇದೆಯಲ್ಲ, ನಾಲಿಗೆ ಏನು ಹೇಳ್ತಿದ್ದ ಅದಕ್ಕನುಗುಣವಾಗಿ ಬದುಕ್ತಕ್ಕಂಥವ್ರು ಯಾಕಿಲ್ಲ? ಇಂಥ ವಿಪರ್ಯಾಸಗಳು, ಇಂಥ ವೈರುಧ್ಯದ ಮದ್ ಮಧ್ಯೆ ನಾವು ಬದುಕ್ತಿದ್ದೇವೆ. ಹಾಗಾಗಿ ವೈಜ್ಞಾನಿಕ ಮನೋಧರ್ಮವನ್ನು ಕುರಿತು ಮಾತಾಡೋರಲ್ಲೂ ಅನೇಕ ರೀತಿಯ ಆಯಾಮಗಳಿವೆ, ಅನೇಕ ರೀತಿ. ಬಹಳ ಸರಳವಾದ್ದಲ್ಲ ಇದು. ನಾನು ಯಾರನ್ನು ಟೀಕೆ ಮಾಡೋಕ್ಕಾಗಿ ಇದನ್ನು ಹೇಳ್ತಾ ಇಲ್ಲ ನಾನು. ಆದರೆ ಮನುಷ್ಯನ ಮನಸ್ಸು ಸೃಷ್ಟಿಯಾದದ್ದು ಯಾವ ಯಾವ ರೀತಿ, ನಮ್ಮೊಳಗಡೆ ಬರುವಂಥ ಚಿಂತನೆಗಳು ಶತಶತಮಾನದಿಂದ ಹೇಗೆ ಬೆಳೆದು ಬಂದಿವೆ, ಅದಕ್ಕೆ ಸಾಮಾಜಿಕವಾದಂಥ ಆರ್ಥಿಕವಾದಂಥ ಕಾರಣಗಳು ಎಷ್ಟು ಮಟ್ಟಿಗಿವೆ, ಈ ಎಲ್ಲ ವಿಚಾರಗಳನ್ನು ನೀವು ಯೋಚನೆ ಮಾಡದೆ ಹೋದರೆ ವೈಜ್ಞಾನಿಕ ಮನೋಧರ್ಮ ಅನ್ನೋದು, ವಿಜ್ಞಾನ ಅನ್ನೋದು ಸಮಾಜದಿಂದ ಬೇರ್ಪಟ್ಟಿರುವ ಪ್ರತ್ಯೇಕವಾದ ಸ್ವತಂತ್ರ ಘಟಕ ಅಲ್ಲ ಅಂತ ತಿಳ್ಕೊಬೇಕಾಗಿರುತ್ತೆ. ಅದು ಒಂದು ಸಮಾಜದ ಭಾಗ. ನಮ್ಮ ಸಾಮಾಜಿಕ ಆರ್ಥಿಕ ಸಂರಚನೆ ಏನಿದೆ ಅದರ ಭಾಗವೇ ವೈಜ್ಞಾನಿಕ ಮನೋಧರ್ಮ. ಈಗ ಆಸ್ತಿಕನೋ ನಾಸ್ತಿಕನೋ ಎಂಥ ಸ್ಥಿತಿಗೆ ಬಂದು ನಿಂತಿದ್ದೇವೆ ಅಂದರೆ, ಈಗ ಒಂದು ಕಾಲದಲ್ಲಿ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಇಲ್ಲಿರೋರಿಗೆಲ್ಲ ಗೊತ್ತು, ನಮ್ಮ ಎಲ್ಲ ಹನುಮಂತಯ್ಯನವ್ರಿಗೆ ಗೊತ್ತು, ಜಿ ಆರ್ ಅವ್ರಿಗೆ ಗೊತ್ತು. ಯಾರಾದರೂ ಮಠಾಧೀಶರ ಪಕ್ಕದಲ್ಲಿ ನಾವು ವೇದಿಕೆ ಮೇಲೆ ಹತ್ತಿರಲಿಲ್ಲ, ನಾವು ಕೇಳ್ತಿದ್ವಿ ಯಾರು ಬರ್ತಾರಪ್ಪ ಅಂತ ಮೊದಲು ಕೇಳ್ಕೊಳ್ತಾ ಇದ್ವಿ.
ಮಠಾಧೀಶರೆಲ್ಲನೂ ಕೆಟ್ಟವರು, ಬಿಳಿ ಬಟ್ಟೆ ಹಾಕ್ತಾರೆ ಎಲ್ಲ ಒಳ್ಳೆಯವರು ಅಂತ ಹೇಳ್ತಿಲ್ಲ ನಾನು. ಆದರೆ ಅವ್ ಅವರೆಲ್ಲ ಒಂದು ಮಠ ಮಠೀಯತೆ ಅನ್ನೋದಿಂತಲ್ಲ. ಅದಕ್ಕೆ ಈಗ ಎಂಥ ಸ್ಥಿತಿಗೆ ಬಂದುಬಿಟ್ಟಿದ್ದೀವಿ ಅಂದರೆ, ಎರಡು ಪ್ರಗತಿಪರವಾದ ಮಾತಾಡ್ಬಿಟ್ರೂ ಪರವಾಗಿಲ್ಲಪ್ಪ, ಅವ್ರ ಜೊತೆ ಸೇರಿಬಿಟ್ಟು ನಾವು ಈ ಕೋಮುವಾದಿಗಳನ್ನು ಜಾತಿವಾದಿಗಳನ್ನು ಎದುರಿಸ್ಬಿಡೋಣ ಅನ್ನೋ ಸ್ಥಿತಿಗೆ ಬಂದು ಕೂತ್ಬಿಟ್ಟಿದ್ದೇವೆ ಇವತ್ತು. ಇಂಥದೊಂದು ಸಂದರ್ಭದ ಒಳಗಡೆನೆ ಏನಾಗ್ತಿದೆ ಅಂತಂದರೆ, ಅದಕ್ಕೆ ನಾನು ವೈಜ್ಞಾನಿಕ ಮನೋಧರ್ಮ ಅನ್ನೋದು ಚಲನಶೀಲವಾದದ್ದು ಅಂತ ಯಾಕೆ ಹೇಳಿದೆ ಅಂದರೆ, ಬೇರೆ ಬೇರೆ ಕಾಲಘಟ್ಟದಲ್ಲಿ ಅದರ ಸ್ವರೂಪ ಇದೆಯಲ್ಲ, ಅದನ್ನು ನಾವು ಬದಲಾಯಿಸ್ಕೊಳ್ತಾ ಬಂದಿದ್ದೇವೆ, ಅಂಥದ್ದೊಂದು ಅನಿವಾರ್ಯ ಸೃಷ್ಟಿಯಾಗ್ತಿದೆ ಅನ್ನೋ ಕಾರಣಕ್ಕಾಗಿ. ಈಗ ಕುವೆಂಪು ತಗೊಳ್ಳಿ, ಅದು ಆಧ್ಯಾತ್ಮಿಕತೆಯನ್ನು ವಿರೋಧ ಮಾಡಿದವರಲ್ಲ, ಆದರೆ ಯಾರು ಜಡತ್ವದ ಆಧ್ಯಾತ್ಮಿಕತೆ ಇದೆ ಅದನ್ನು ಪ್ರತಿಪಾದಿಸಿದವರಲ್ಲ ಅವರು. ಆಧ್ಯಾತ್ಮಿಕತೆಗೆ ಒಂದು ಸಾಮಾಜಿಕ ಆಯಾಮವನ್ನು ತಂದುಕೊಟ್ಟವರು ಕುವೆಂಪು ಆಗಿದ್ದರು. ಅವ ಅದು ವೈರುಧ್ಯ ಅಂತ ಮೇಲ್ನೋಟಕ್ಕೆ ಕಾಣಿಸ್ಬೋದು. ಇದೇನಯ್ಯ Vijnana ವೈಜ್ಞಾನಿಕ ಮನೋಧರ್ಮದ ಬಗ್ಗೆ ಮಾತಾಡ್ತಾರೆ, ಮೂಢನಂಬಿಕೆ ವಿರೋಧಿಸ್ತಾರೆ, ನಾನು ದೇವಸ್ಥಾನಕ್ಕೇನು ಹೋಗಲ್ಲ ಅಂತಾರೆ, ಲೇಖನಗಳಲ್ಲಿ ಭಗವಂತ ಅನ್ನೋ ಪದನೂ ಬಳಸ್ತಾರೆ ಅವರು, ಇದೆಲ್ಲ ವೈರುಧ್ಯ ಅಲ್ವಾ? ಈ ವೈರುಧ್ಯಗಳು ಎಲ್ಲಿಂದ ಹುಟ್ಟಿದ್ವು? ಈ ವೈರುಧ್ಯ ಹುಟ್ಟಿರುವಂಥ ಸಮಾಜ ಯಾವುದು? ಆ ಸಮಾಜದ ಒಳಗಡೆ ವೈಜ್ಞಾನಿಕತೆ ಮತ್ತು ಆಧ್ಯಾತ್ಮಿಕತೆ ಎರಡನ್ನೂ ಬೆಸೆಯೋದಕ್ಕೆ ಸಾಧ್ಯ ಅಂತ ಕುವೆಂಪು ಅವ್ರು ನಂಬ್ಕೋತಾರೆ. ಆ ಕುವೆಂಪು ಅವರ ನಂಬಿಕೆಯನ್ನೇ ಎಚ್ ಎನ್ ಮುಂದುವರಿಸ್ತಾರೆ ನನ್ನ ದೃಷ್ಟಿಯಲ್ಲಿ. ಕುವೆಂಪು ಅವರು ಯಾರ ನಂಬಿಕೆಯನ್ನು ಮುಂದುವರಿಸಿದ್ರು, ವಿವೇಕಾನಂದರ ನಂಬಿಕೆಯನ್ನು ಮುಂದುವರಿಸ್ತಾರೆ. ಸೊ ಹೀಗೆ ನಮ್ಮಲ್ಲಿ ಅನೇಕ ವೈರುಧ್ಯಗಳ ನಡುವೆ ನಾವು ವೈಜ್ಞಾನಿಕ ಮನೋಧರ್ಮ ಅಂದರೆ ಏನು ಅಂದ್ಕೊಂಡು ಜನಗಳಿಗೆ ಎದುರಿಸಬೇಕಾಗಿರುತ್ತೆ. ಇದು ಕೇವಲ ಆಸ್ತಿಕತೆ ನಾಸ್ತಿಕತೆಯ ಪ್ರಶ್ನೆ ಅಲ್ಲ. ಕುವೆಂಪು ಪ್ರಕಾರ ವಿಚಾರವಾದ ಅಂದರೆ ನಾಸ್ತಿಕವಾದವಾಗಬೇಕಾಗಿಲ್ಲ ಅಂತಾರೆ ಅವರು. ಅಂದರೆ ಜನ ಇವತ್ತು ದೇವ್ರನ್ನ ನಂಬಿದ್ದಾರೆ, ಧರ್ಮ ನಂಬಿದ್ದಾರೆ. ನಾವು ಎಲ್ಲಿಗೆ ಬಂದಿದ್ದೇವೆ ಅಂದರೆ ಎಪ್ಪತ್ತು ಎಂಬತ್ತರ ದಶಕದ ನಾಸ್ತಿಕವಾದದ ಪ್ರತಿಪಾದನೆಯನ್ನು ಬಿಟ್ಟು ನೀನು ದೇವರಾದರೂ ನಂಬ್ಕೋ, ಧರ್ಮ ಆದರೂ ನಂಬ್ಕೋ, ಆದರೆ ದೇವರು ಧರ್ಮವನ್ನು ದುರುಪಯೋಗ ಮಾಡಿಕೊಳ್ಬೇಡ ಅನ್ನೋ ಸ್ಥಿತಿಗೆ ಬಂದಿದ್ದೇವೆ ನಾವು. ಅಂದರೆ ಇವತ್ತಿನ ಸಂದರ್ಭ ಇದೆಯಲ್ಲ, ಇವತ್ತಿನ ಸಂದರ್ಭ ಕೆಲವನ್ನ ನಮ್ಗೆ ಹೇಳ್ಕೊಡುತ್ತೆ, ನಮಗದು ಹೇಳ್ಕೊಡುತ್ತೆ, ಸಮಾಜ ನಮಗೊಂದು ಪಾಠ ಕಲಿಸುತ್ತೆ. ಯಾಕೆ ಕಲಿಸುತ್ತೆ ಅಂದರೆ ಜನಗಳನ್ನು ತಲುಪಬೇಕಾಗಿದೆ. ನಾವು ಹೀರೋ ಆಗಕ್ಕಲ್ಲ ಇರೋದು ಇಲ್ಲಿ. ಜನಗಳನ್ನು ತಲುಪದೆ ಹೋದರೆ ನಾವು ಯಾವ ಬದಲಾವಣೆನೂ ಮಾಡೋಕ್ಕಾಗೋದಿಲ್ಲ. ಆಗ ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು, ಜನರ ಮನಸ್ಥಿತಿಯನ್ನು ರೂಪಿಸಿದ ಶಕ್ತಿಗಳು ಯಾವುವು ಅನ್ನೋದನ್ನು ಯೋಚನೆ ಮಾಡ್ಕೋಬೇಕು. ಇದು ಬುದ್ಧ ಗುರುವಿನಂಥವನಿಗೆ ಗೊತ್ತಿತ್ತು ಆ ಕಾಲದಲ್ಲೇನೆ. ಆದ್ದರಿಂದ ಬುದ್ಧ ದೇವರ ಬಗ್ಗೆ ಮೌನವನ್ನು ವಹಿಸಿದರು. ಬಸವಣ್ಣವರು ಭಕ್ತಿಯ ಖಾಸಗಿತನ ಕುರಿತು ಮಾತಾಡಿದರು. ಶರಣ ಸತಿ ಲಿಂಗಪತಿ ಅಂದರೆ ಒಬ್ಬ ಸತಿಪತಿ ಇರ್ತಾರಲ್ಲ, ಅವರ ಏಕಾಂತ ಇದೆಯಲ್ಲ, ಹಾಗೆ ಭಕ್ತಿ ಅಂದರು. ಭಕ್ತಿ ಖಾಸಗಿಯಾದದ್ದು.
ಇಡೀ ದೇಗುಲವನ್ನು ತಗೊಂಬಂದು ದೇಹಕ್ಕೆ ಸ್ಥಳಾಂತರ ಮಾಡಿದರು ಅವರು. ಸೊ ಹೀಗೆ ಬಸವಣ್ಣವರು ದೇವರನ್ನೇ ನಿರಾಕರಿಸಲಿಲ್ಲ, ದೇವರು ನಿರಾಕರಿಸಲಿಲ್ಲ. ಆದರೆ ಭಕ್ತಿ ಇದೆಯಲ್ಲ, ಅದು ಬಹಿರಾಡಂಬರ ಅಲ್ಲ, ಸಾರ್ವಜನಿಕವಾಗಿ ಹೇಳ್ತಕ್ಕಂಥದ್ದಲ್ಲ, ಅದು ಖಾಸಗಿಯಾದದ್ದು ಅಂದರು. ಬುದ್ಧ ದೇವರ ಬಗ್ಗೆ ಮೌನವನ್ನು ವಹಿಸಿದ್ರು. ಆ ಮೌನದಲ್ಲಿಯೇ ಲಕ್ಷಾಂತರ ಮಾತುಗಳಿವೆ. ಅವತ್ತಿನ ಸಂದರ್ಭದಲ್ಲಿ ಜನಗಳನ್ನು ತಲುಪಬೇಕಾಗಿರ್ತಕ್ಕಂತಹ ವಿಧಾನವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಬುದ್ಧ ಕಂಡುಕೊಂಡಿದ್ದು ಉಂಟು. ಅಂಬೇಡ್ಕರ್ ಅವರ ಆಧ್ಯಾತ್ಮಿಕತೆಗೆ ವಿರೋಧಿ ಆಗಿರಲಿಲ್ಲ. ಅಂಬೇಡ್ಕರ್ ಅವರು ಮಾರ್ಕ್ಸ್ವಾದವನ್ನು ಕುರಿತು ಮಾತಾಡೋ ಸಂದರ್ಭದಲ್ಲೆಲ್ಲ ಆರ್ಥಿಕ ವಿಚಾರಗಳಲ್ಲಿ ಮಾರ್ಕ್ಸ್ವಾದವನ್ನು ಅವರು ಒಪ್ತಾರೆ, ಸಂವಿಧಾನ ಸಭೆಯಲ್ಲೇ ಮಾರ್ಕ್ಸ್ವಾದದ ಬಗ್ಗೆ ಮಾತಾಡ್ತಾರೆ. ಆದರೆ ಅದರಲ್ಲಿ ಸ್ಪಿರಿಚುಯಾಲಿಟಿ ಇಲ್ಲ ಅನ್ನುವಂಥ ಒಂದು ಆಕ್ಷೇಪವನ್ನು ಮಾಡ್ತಾರೆ. ಅಂದರೆ ಸ್ಪಿರಿಚುಯಾಲಿಟಿ ಅನ್ನೋದು ಧರ್ಮವೇ ಆಗಬೇಕಾಗಿಲ್ಲ ಸ್ಪಿರಿಚುಯಾಲಿಟಿ ಅನ್ನೋದು. ಹಾಗಾಗಿ ಆಧ್ಯಾತ್ಮಿಕತೆ ಎನ್ನುವುದಕ್ಕೆ ಹೊಸ ನಿರ್ವಚನವನ್ನು ಕೊಟ್ಟಂತಹ ವಿವೇಕಾನಂದ ಇದ್ದಾರೆ, ಕುವೆಂಪು ಇದ್ದಾರೆ, ಎಚ್ ಎನ್ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಇವರೆಲ್ಲ ಇದ್ದಾರೆ. ಇಂಥ ಸಂದರ್ಭದ ಒಳಗಡೆ ನಾವು ಜನಗಳನ್ನು ತಲುಪುವುದಕ್ಕೆ ಬೇಕಾಗಿರ್ತಕ್ಕಂಥ ವೈಜ್ಞಾನಿಕ ಮನೋಧರ್ಮದ ಸಾಧನಗಳ್ಯಾವುದು, ಕಾರ್ಯವಿಧಾನ ಯಾವುದು, ಇದನ್ನು ಯೋಚನೆ ಮಾಡಬೇಕಾದ ಸಂದರ್ಭದಲ್ಲಿ ನಾವಿದ್ದೇವೆ. ಎಷ್ಟೋ ಸಾರಿ ನೂರಕ್ಕೆರೂನು ನಮ್ಗೆ ಇಷ್ಟವಾಗದೇ ಇರುವಂಥ ಕಾರ್ಯವಿಧಾನಗಳನ್ನು ಅನುಸರಿಸಬೇಕಾಗಿರುತ್ತೆ ಅಂಥ ವಿಪರ್ಯಾಸ ಸಂದರ್ಭದಲ್ಲಿ ನಾವಿದ್ದೇವೆ. ದೇವರ ಹೆಸರನ್ನಾಗಲಿ ಧರ್ಮದ ಹೆಸರನ್ನಾಗಲಿ ದುರುಪಯೋಗ ಮಾಡಿಕೊಳ್ಳದೆ ಅವರವರಿಗೆ ಬಿಟ್ಟುಬಿಡಿ, ಅದು ಖಾಸಗಿಯಾಗಿರಲಿ, ಆದರೆ ಆ ಹೆಸರಿನಲ್ಲಿ ಮೌಢ್ಯವನ್ನು ಬಿತ್ತಬೇಡಿ, ಆ ಹೆಸರಿನಲ್ಲಿ ಅಮಾನವೀಯವಾಗಬೇಡಿ, ಆ ಹೆಸರಿನಲ್ಲಿ ಹಿಂಸೆ ಕೊಡಬೇಡಿ, ಆ ಹೆಸರಿನಲ್ಲಿ ದ್ವೇಷವನ್ನು ಬಿತ್ತಬೇಡಿ ಅಂತ ಹೇಳುವಂತಹ ಒಂದು ಸಂದರ್ಭದ ಒಳಗಡೆ ನಾವಿದ್ದೇವೆ. ಹಾಗಾಗಿ ನನಗನ್ನಿಸ್ತಕ್ಕಂಥದ್ದು ಏನಂದರೆ, ವೈಜ್ಞಾನಿಕ ಚಿಂತನೆ ಅಂತ ಅನ್ನತಕ್ಕಂಥದ್ದು ಸಾಮಾಜಿಕ ಚಿಂತನೆ ಆಗಬೇಕು ಅಂತ. ವೈಜ್ಞಾನಿಕ ಚಿಂತನೆ ಅನ್ನೋದು ಕೇವಲ ಮೌಢ್ಯದ ವಿರೋಧಿ ಅಷ್ಟೇ ಅಲ್ಲ, ಅದು ಅದೊಂದು ಸಾಮಾಜಿಕ ಚಿಂತನೆ ಆಗಬೇಕು. ಆಗ ಸಾಮಾಜಿಕ ಚಿಂತನೆ ಆದಾಗ ಮಹಿಳೆಯರನ್ನು ಕುರಿತಂತೆ ಇರತಕ್ಕಂತಹ ಅನೇಕ ದುಷ್ಟ ಆಚರಣೆಗಳು ಯಾಕೆ ಬಂದವು, ಅದಕ್ಕಿರೋ ಸಾಮಾಜಿಕ ಕಾರಣ ಏನು? ಅಸ್ಪೃಶ್ಯತೆ ಅಂತ ಆಚರಣೆ ಯಾಕೆ ಬಂತು, ಅದಕ್ಕಿರೋ ಸಾಮಾಜಿಕ ಕಾರಣಗಳೇನು? ಬಡವ ಬಲ್ಲಿದ ಅನ್ನೋಂಥ ಮೇಲು ಕೀಳು ಯಾಕೆ ಬಂತು, ಅದಕ್ಕಿರುವ ಆರ್ಥಿಕ ಕಾರಣಗಳೇನು? ಇವೆಲ್ಲವನ್ನು ಯೋಚನೆ ಮಾಡುತ್ತೆ. ಹಾಗಾಗಿ ವೈಜ್ಞಾನಿಕ ಚಿಂತನೆ ಒಂದು ಸಾಮಾಜಿಕ ಚಿಂತನೆ ಆದಾಗ ಮಾತ್ರ ಅದಕ್ಕೊಂದು ತಾತ್ವಿಕವಾದಂತಹ ಗಟ್ಟಿತನ ಬರೋಕ್ಕೆ ಸಾಧ್ಯ. ಆಗ ಅದು ಮಹಿಳೆಯರನ್ನು ಒಳಗೊಳ್ಳುತ್ತೆ, ದಲಿತರನ್ನು ಒಳಗೊಳ್ಳುತ್ತೆ, ಬಡವರನ್ನು ಒಳಗೊಳ್ಳುತ್ತೆ, ಎಲ್ಲರನ್ನೂ ಒಳಗೊಂಡಂತಹ ಒಂದು ಸಾಮಾಜಿಕ ಚಿಂತನೆಯಾಗಿ ಬೆಳೆಯೋದಕ್ಕೆ ಸಾಧ್ಯ. ಹಾಗಾಗಿ ವೈಜ್ಞಾನಿಕ ಚಿಂತನೆಯ ನಿರ್ವಚನ ಮತ್ತು ವಿವರಣೆಯನ್ನು ನಮ್ಮ ಸಂದರ್ಭದಲ್ಲಿ ಈ ರೀತಿ ಮಾಡಿಕೊಳ್ತಾ ಅದನ್ನೊಂದು ಸಾಮಾಜಿಕ ಚಿಂತನೆಯಾಗಿ ರೂಪಾಂತರಿಸುವುದರ ಮುಖಾಂತರ ಮತ್ತು ಅದನ್ನು ಗಟ್ಟಿಗೊಳಿಸುವಂಥ ಕೆಲಸ ಆಗಬೇಕಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ವೈಜ್ಞಾನಿಕ ಚಿಂತನೆ ಅನ್ನೋದು ಕೇವಲ ಧರ್ಮಸ್ಥಳ, ತಿರುಪತಿ, ಇದು ನಮ್ಮ ಆಚರಣೆಗೆ ಸಂಬಂಧಪಟ್ಟದ್ದಿದೆಯಲ್ಲ, ಅದು ಜನ ನಂಬ್ತಾ ಬರ್ತಿದ್ದಾರಲ್ಲ, ಅಲ್ಲಿ ನಿಮ್ಗೆ ಏನು ಪ್ರಯೋಜನ ಆಗ್ತಿಲ್ಲ ಅನ್ನೋದು ಒಂದು, ಆದರೆ ಅದರ ಹಿಂದಿರುವ ಕಾರಣಗಳೇನು? ಹಾಗಾಗಿ ಜನಗಳಲ್ಲಿ ವೈಜ್ಞಾನಿಕ ಚಿಂತನೆ ಅನ್ನೋದು ಮೂಡಬೇಕಾದ್ರೆ ನಮ್ಮಲ್ಲಿ ಸಾಮಾಜಿಕ ಬದಲಾವಣೆ ಆಗಬೇಕು, ಆರ್ಥಿಕ ಬದಲಾವಣೆ ಆಗಬೇಕು, ಲಿಂಗ ತಾರತಮ್ಯ ಹೋಗಬೇಕು. ಇದು ಆಳದಲ್ಲಿ ನಡಿಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ಬದಲಾವಣೆ ಅಥವಾ ದೊಡ್ಡ ಬೌದ್ಧಿಕ ಕ್ರಾಂತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಂಥ ಸಾಮಾಜಿಕ, ಆರ್ಥಿಕ, ಬೌದ್ಧಿಕ ಕ್ರಾಂತಿಯ ಮುಖಾಂತರವಾಗಿ ನಾವು ನಿಜವಾದ ಅರ್ಥದ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸೋದಕ್ಕೆ ಸಾಧ್ಯ. ಇದರ ಅಂತರ್ ಸಂಬಂಧಗಳನ್ನು ಬಿಟ್ಟು ಮೇಲ್ಪದರದಲ್ಲಷ್ಟೇ ಮಾತಾಡ್ತಾ ಹೋದರೆ ಅದು ರೋಚಕವಾಗಿರುತ್ತೆ ಅಷ್ಟೇನೇನೆ. ಆದರೆ ರೋಚಕತೆ ಅಲ್ಲ, ಇವತ್ತು ರಚನಾತ್ಮಕವಾಗಿ ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ನನ್ನ ನನಗೆ ಬಹಳ ದೃಢವಾಗಿ ಅನ್ನಿಸ್ತಿರ್ತಕ್ಕಂಥದ್ದು ವೈಜ್ಞಾನಿಕ ಚಿಂತನೆ ಸಾಮಾಜಿಕ ಚಿಂತನೆಯಾಗಿ ಬೆಳೀಬೇಕು. ಆ ಅದರ ಜೊತೆಗೆ ಜನರ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಜನರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಅದನ್ನು ತಲುಪಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದು ಆ ಜನರ ಮನಸ್ಸನ್ನು ಮುಟ್ಟುವ ಕಾರ್ಯವಿಧಾನಗಳನ್ನು ಕುರಿತು ನಾವು ಯೋಚನೆ ಮಾಡಬೇಕಾಗಿರುತ್ತೆ. ಅವರ ಮನಸ್ಸನ್ನು ಮುಟ್ಟಿ ಅದನ್ನು ಹೇಗೆ ಪರಿವರ್ತಿಸ್ಬೋದು, ಹೇಗೆ ಬದಲಾಯಿಸ್ಬೋದು, ಯಾಕೆ ಅವ್ರ ಮನಸ್ಸಿನಲ್ಲಿ ಈ ಮೌಢ್ಯ ಎಲ್ಲ ಬಂದಿದೆ, ಅವ್ರಿಗೆ ಮನವರಿಕೆ ಮಾಡಿಕೊಡುವಂಥ ವಿಧಾನಗಳೇನು, ಇವುಗಳನ್ನು ಕುರಿತಂತೆ ನಾವು ಆಳವಾಗಿ ಯೋಚನೆ ಮಾಡುವಂಥ ಸನ್ನಿವೇಶದಲ್ಲಿದ್ದೇವೆ ಮತ್ತು ಅಗತ್ಯವೂ ಹೌದು ಅಂತ ಹೇಳ್ತಾ ಈ ಪಾದಯಾತ್ರೆ ಇಂಥದ್ದೊಂದು ಹೊಸ ಚಿಂತನೆಯೊಂದನ್ನು ಬೆಳೆಸೋದಕ್ಕೆ ಕಾರಣ ಆಗಲಿ. ಅಷ್ಟು ಸುಲಭ ಅಲ್ಲ ನಡ್ಕೊಂಡು ಹೋಗ್ತಕ್ಕಂಥದ್ದು. ಪಾದಯಾತ್ರೆ ಅನ್ನೋದು ಸುಲಭವಾದ ಕೆಲಸ ಅಲ್ಲ. ಐದು ದಿವಸ ಇವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಮುಖಾಂತರ ಎಚ್ ಎನ್ ಅವ್ರಿಗೆ ಅಷ್ಟೇ ಗೌರವವನ್ನು ಕೊಡ್ತಿದ್ದಾರೆ ಅಲ್ಲ, ಎಚ್ ಎನ್ ಅವ್ರಿಗೂ ಗೌರವವನ್ನು ಕೊಡ್ತಾ ಅದರ ಜೊತೆಗೆ ವೈಜ್ಞಾನಿಕ ಚಿಂತನೆ ಅಂದರೆ ಏನಿದೆ ಅದನ್ನು ಜನಗಳಿಗೆ ತಲುಪಿಸೋ ಕೆಲಸ ಮಾಡ್ತಿದ್ದಾರಲ್ಲ. ಹಾಗಾಗಿ ಜನರ ಕಡೆಗೆ ನಡೆದಂತಹ ಈ ಪಾದಯಾತ್ರೆಗೆ ಶುಭವನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.